The mom body is more than what you see on the surface. It's a chance to celebrate the incredible strength and resilience our bodies have shown. Every stretch mark and the curve tells a story of the amazing things bodies have accomplished through pregnancy, childbirth and motherhood. ಅಮ್ಮನ ಬಾಡಿ ಅಂತ ಅನ್ನೋದು ನಾವೆಲ್ಲರೂ ಮೇಲ್ಮೈಯಿಂದ ಅಥವಾ ಸೂಪರ್ಫಿಷಿಯಲಿ ನೋಡೋದಕ್ಕಿಂತ ತುಂಬಾ ಡೀಪ್ ಆದ ಒಂದು ವಿಚಾರ. ಬಾಡಿ ತೋರಿಸಿರೋ ನಂಬಲಾಗದೇ ಇರೋಂತಹ ಶಕ್ತಿ ಇರ್ಬೋದು ಅಥವಾ ಅದರ ಟಫ್ನೆಸ್ ಇರ್ಬೋದು. ಇದನ್ನ ಸೆಲೆಬ್ರೇಟ್ ಮಾಡೋಕೆ ಮದರ್ಸ್ ಡೇ ಒಂದು ಅವಕಾಶ ಅಲ್ವಾ? ಪ್ರತಿಯೊಂದು ಅಳಿಸಲಾಗದ ಗುರುತು ಇರ್ಬೋದು, ನಮ್ ಬಾಡಿ ಮೇಲೆ ಬಂದಿರೋ ಕರ್ವ್ಸ್ ಇರ್ಬೋದು ಅಥವಾ ಫ್ಯಾಟ್ ಇರ್ಬೋದು, ಎಲ್ಲ ನಮ್ಮ ಬಾಡಿಯು ಗರ್ಭಧಾರಣ ಮೂಲಕ ಅಥವಾ ಹೆರಿಗೆ ಮೂಲಕ ಅಥವಾ ಮಾತೃತ್ವದ ಮೂಲಕ ಸಾಧಿಸಿದ ಅದ್ಭುತ ಸಂಗತಿಗಳ ಒಂದೊಂದು ಕಥೆಯನ್ನು ಹೇಳುತ್ತೆ ಅಲ್ವಾ ಸ್ನೇಹಿತರೆ? Welcome moms, I am Doctor Nisha. Let's talk about something real. ಇವತ್ತು ನಾವು ಅಮ್ಮಂದಿರ ದೇಹದ ಮೇಲಿರೋ ಒತ್ತಡದ ಬಗ್ಗೆ ಸ್ವಲ್ಪ ಮಾತಾಡೋಣ. I have divided today's video into three categories. So first ಬಂದ್ಬಿಟ್ಟು ನಾವು ಬಾಡಿ ಲವ್ ಫಾರ್ ಮಾಮ್ಸ್ ಅಂತ ಹೇಳೋ ವಿಷಯ ವಿಷಯದ ಬಗ್ಗೆ ಮಾತಾಡೋಣ. Bodies are tools for incredible things. Carried and nurtured life. Stretch marks are badges of honor. ನಮ್ ಬಾಡಿ ಬರೇ ಒಂದು ಅಲಂಕಾರದ ವಸ್ತು ಅಲ್ಲ ಅಲ್ಲ ಈ ಸ್ಟ್ರೆಚ್ ಮಾರ್ಕ್ಗಳೆಲ್ಲ ನಮ್ಗೆ ಒಂದು ಗೌರವದ ಬ್ಯಾಜ್ಗಳಾಗಿವೆ. ಈ ತರ ನಾವು ನಮ್ಮ ಫೋಕಸ್ ಅನ್ನ ಶಿಫ್ಟ್ ಮಾಡಿದ್ರೆ ಎಷ್ಟ್ ಚೆನ್ನಾಗಿರುತ್ತೆ ಅಲ್ಲ ಸ್ನೇಹಿತರೆ? Coming to the second point, gratitude for function. ಬಾಡಿಗೆ ಯಾವತ್ತು ನಾವು ಕೃತಜ್ಞತೆನ ಸಲ್ಲಿಸ್ಬೇಕು. Our bodies allow us to hug our kids tight, chase them in the park and uh, conquer our daily task. We need to appreciate the strength, the flexibility and the resilience of our bodies. ನಮ್ ಬಾಡಿ ಚೆನ್ನಾಗಿರೋ ಕಾರಣಕ್ಕೆ ನಮ್ಗೆ ನಮ್ ಮಕ್ಳನ್ನ ಬಿಗಿಯಾಗಿ ತಪ್ಕೊಳಕ್ಕಾಗುತ್ತೆ, ಅವ್ರ ಪಾರ್ಕಲ್ಲಿ ಹೋಗಿ ಅವ್ರನ್ನ ಅವ್ರ ಜೊತೆ ಆಟ ಆಡಕ್ಕಾಗುತ್ತೆ, ಅಥವಾ ಬೇರೆ ಯಾವುದೇ ಇರ್ಬೋದು ಅವ್ರಿಗೆ ಖುಷಿಯಾಗಿರೋ ಫುಡ್ ಮಾಡಿ ಕೊಡಕ್ಕಾಗುತ್ತೆ, ಅಥವಾ ನಮ್ದೇ ಇರ್ಬೋದು ಪರ್ಸನಲ್ ಟಾಸ್ಕೇ ಇರ್ಬೋದು, ಯಾವುದೇ ಆದ್ರೂ ದಿನಚರಿನೂ ಮಾಡಕ್ಕಾಗುತ್ತೆ. ಎಲ್ಲ ಮಾಡಕ್ಕೆ ಈ ನಮ್ ಬಾಡಿಲಿ ಶಕ್ತಿ ಇರೋ ಕಾರಣ ಅಥವಾ ಫ್ಲೆಕ್ಸಿಬಿಲಿಟಿ ಇರೋ ಕಾರಣ, ರೆಸಿಲಿಯನ್ಸ್ ಇರೋ ಕಾರಣ ಆಗುತ್ತೆ ಅಲ್ವಾ? ಅದಕ್ಕೋಸ್ಕರ ನಾವು ಅದನ್ನ ಶ್ಲಾಘಿಸ್ಬೇಕು. ನಮ್ ಬಾಡಿಗೆ ನಾವು ಯಾವತ್ತು ಕೃತಜ್ಞತೆ ಸಲ್ಲಿಸ್ಬೇಕು ಅಲ್ವಾ ಸ್ನೇಹಿತರೆ? We also need to celebrate every stage. ತುಂಬಾ important. Our bodies change throughout life. ಒಂಥರ ಬಿಟರ್ ಟ್ರೂತ್ ಇದ್ದಂಗೆ. We need to embrace all shapes and sizes. We need to focus on feeling good, not fitting into ideal. ಬೇರೆ ಬೇರೆ ಶೇಪ್ ಹೋಗ್ಬೋದು, ಬೇರೆ ಬೇರೆ ಸೈಜ್ ಅಲ್ಲಿ ನಾವಿರ್ಬೋದು ಥ್ರೂ ಔಟ್ ನಮ್ ಲೈಫ್. ಆದ್ರೆ ನಾವು ಯಾವತ್ತು ಪಾಸಿಟಿವ್ ಆಗಿ ತಗೋಬೇಕು. ಈ ಚೇಂಜಸ್ ನ ನಾವು ಪಾಸಿಟಿವ್ ಆಗಿ ತಗೋಬೇಕು. ಒಳ್ಳೆ ಭಾವನೆ ಮೇಲೆ ನಾವು ಕಾನ್ಸಂಟ್ರೇಟ್ ಮಾಡ್ಬೇಕು.
just not idealising something ಅಲ್ಲ. So coming to the second part of today's video, self care of our bodies ಅಂತ. ಇದ್ರ ಬಗ್ಗೆ ನಾನು ಆಲ್ರೆಡಿ ವಿಡಿಯೋ ರಿಲೀಸ್ ಮಾಡಿದ್ದೀನಿ. If you have not watched already, please go back to my previous video. ಅದು ನನ್ನ ಪ್ಲೇ ಲಿಸ್ಟ್ ಒನ್ ಅಲ್ಲಿ ಆಡ್ ಆಗಿದೆ. ಈಗ ಇಲ್ಲಿ ಬ್ರೀಫ್ ಆಗಿ ನಾನು ಕೆಲವೊಂದು ಪಾಯಿಂಟ್ಸ್ ನ ಹೇಳ್ತೀನಿ. Nourish your body. Eat healthy food, energize your busy life. Prioritize sleep, even if it's in small chunks. ನಾವು ನಮ್ಮ ಸ್ಲೀಪ್ ನ ಪ್ರಯಾರಿಟೈಸ್ ಮಾಡಬೇಕು. ನಾವು ನಮ್ಮ ನಿದ್ದೆಗೆ ಆದ್ಯತೆ ನೀಡಬೇಕು. ಅದು ಸಣ್ಣ ಸಣ್ಣ ಇಂಟರ್ವಲ್ ಅಲ್ಲೂ ಆಗಿರ್ಬೋದು. ಎಸ್ಪೆಷಲಿ ನಾವು ಪುಟ್ ಮಕ್ಳನ್ನ ರೈಸ್ ಮಾಡ್ತಾ ಇರ್ಬೇಕಾದ್ರೆ, ಪುಟ್ ಮಕ್ಳನ್ನ ನೋಡ್ತಾ ನೋಡ್ಕೋತಾ ಇರ್ಬೇಕಾದ್ರೆ ನಮ್ಗೆ ನೈಟ್ ಎಲ್ಲ ಕಂಟಿನ್ಯೂಸ್ ಆಗಿ ನಿದ್ದೆ ಮಾಡಕ್ ಆಗಲ್ಲ ಅಲ್ವಾ? ಸೊ ನಮಗ್ ಯಾವಾಗ ನಿದ್ದೆ ಬರುತ್ತೋ ಆವಾಗ ಸ್ವಲ್ಪ ಹಾಫ್ ಅನ್ ಅವರ್ ಇರ್ಬೋದು ಅಥವಾ ಫಿಫ್ಟೀನ್ ಮಿನಿಟ್ಸ್ ಇರ್ಬೋದು, ಆವಾಗ ನಾವು ರೆಸ್ಟ್ ತಗೊಂಡು ಸ್ಮಾಲ್ ಸ್ಮಾಲ್ ಚಂಕ್ ಅಲ್ಲಿ ನಿದ್ದೆ ಮಾಡಿದಾಗ ಅಷ್ಟೇ ನಮ್ ಬಾಡಿ ನರಿಶ್ ಆಗೋಕ್ ಸಾಧ್ಯ. ಸೆಕೆಂಡ್ ಪಾಯಿಂಟ್ ಬಂದ್ಬಿಟ್ಟು move your body your way. Find movement that you enjoy. It could be walking, taking your little one outside ಇರ್ಬೋದು, ಅಥವಾ ಬೇರೆ ಯಾವುದೇ ಆಕ್ಟಿವಿಟಿ ಇರ್ಬೋದು. ನೀವು ಆದಷ್ಟು ನಿಮ್ ಬಾಡಿನ ಮೂವ್ ಮಾಡಕ್ಕೆ ನೋಡಿ, ಕೂತಲ್ಲೇ ಕೂತಿರ್ಬೇಡಿ. ಸ್ವಲ್ಪ ದಿನಕ್ಕೊಂದು ಒನ್ ಆರ್ ಟೂ ಅವರ್ಸ್ ಹೊರಗಡೆ ಹೋಗಿ ವಾಕಿಂಗ್ ಹೋಗೋದೆಲ್ಲ ತುಂಬಾ ತುಂಬಾ ಹೆಲ್ಪ್ ಆಗುತ್ತೆ. Challenge the negative thoughts about your body. Body image has changed a lot over the years ಅಲ್ಲ. We usually tend to compare ourselves to celebrities. ನಮ್ ಬಾಡಿ ಬಗ್ಗೆ ನಾವು ನಕಾರಾತ್ಮಕ ಯೋಚನೆನ ಸವಾಲ್ ಮಾಡ್ಬೇಕು. ಆದಷ್ಟು ಈ ನೆಗೆಟಿವ್ ಟಾಕ್ಸ್ ನ ನಾವು ಚಾಲೆಂಜ್ ಮಾಡಿ ಅದನ್ನ ನಾವು ಪಾಸಿಟಿವ್ ಆಗಿ ತಗೊಂಡು ಹೋಗೋಕೆ ಟ್ರೈ ಮಾಡ್ಬೇಕು. We need to give positive thoughts to ourselves. Last point ಬಂದ್ಬಿಟ್ಟು ಆಕ್ಷನ್ ಪ್ಲಾನ್ ಅಂತ. Set body positive goals. Focus on feeling strong and healthy, not just shrinking in number. Weight reduce ಮಾಡೋದೊಂದೇ ನಮ್ ಗೋಲ್ ಆಗ್ಬಾರ್ದು. ನಾನು ವೆಯ್ಟ್ ರೆಡ್ಯೂಸ್ ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ, ಬಟ್ ವೆಯ್ಟ್ ರೆಡ್ಯೂಸ್ ಆಗ್ತಾ ಹೋದಂಗೆ ಯೂಶ್ವಲಿ ಏನಾಗುತ್ತೆ ಅಂತಂದ್ರೆ, ಸ್ಟ್ರೆಂತ್ ಟ್ರೈನಿಂಗ್ ಎಲ್ಲ ಮಾಡಿಲ್ಲ, ಜಸ್ಟ್ ನಾವು ಡಯಟ್ ಡಯಟ್ ಅಲ್ಲಿ ಮಾತ್ರ ನೋಡ್ಕೋತಾ ಇದೀವಿ ಅಂತಂದ್ರೆ ನಮ್ಗೆ ತುಂಬಾ ಸುಸ್ತಾಗಕ್ ಶುರುವಾಗುತ್ತೆ, ನಮ್ಗೊಂಥರ ಎನರ್ಜಿ ಇಲ್ದಂಗೆ ಫೀಲ್ ಆಗೋಕ್ ಶುರುವಾಗುತ್ತೆ. ಸೊ ಆ ತರ ವೆಯ್ಟ್ ಲಾಸ್ ವರ್ತಾ ಅಂತ ನಾವು ಯೋಚನೆ ಮಾಡ್ಬೇಕು ಅಲ್ಲ ಸ್ನೇಹಿತರೆ? So we need to set positive goals. Weight loss ಆಗೋದು ಓಕೆ, ಬಟ್ ನಾವು ಯಾವ ತರ ಕ್ರ್ಯಾಶ್ ಡಯಟ್ ಎಲ್ಲ ಅಲ್ಲದೆ ಒನ್ ವೀಕ್ ಅಲ್ಲಿ ನಾನು ಟೆನ್ ಕೆ ಜಿಸ್ ಕಡಿಮೆ ಆಗ್ತೀನಿ ಅಥವಾ ಒನ್ ಮಂತ್ ಅಲ್ಲಿ ನಾನು ಟ್ವೆಂಟಿ ಕೆ ಜಿಸ್ ಕಡಿಮೆ ಆಗ್ತೀನಿ ಅಂತೆಲ್ಲ ಆ ತರ ಗೋಲ್ಸ್ ಅಲ್ಲದೆ ನಾವು ನಾನು ಒನ್ ಇಯರ್ ಅಲ್ಲಿ ಅಥವಾ ಟೂ ಇಯರ್ ಅಲ್ಲಿ ಇಷ್ಟು ವೆಯ್ಟ್ ಕಡಿಮೆ ಮಾಡ್ತೀನಿ ಅಂತ ಅನ್ನೋ ಗೋಲ್ಸ್ ತುಂಬಾ ರಿಯಲಿಸ್ಟಿಕ್ ಮತ್ತೆ ಪಾಸಿಟಿವ್ ಆಗಿರುತ್ತೆ. ಸೊ ಇದು ನಮ್ಮನ್ನ ಡ್ರೈನ್ ಮಾಡದೆ ನಮ್ಗೆ ಒಂಥರ ಸಸ್ಟೈನೇಬಲ್ ಆಗಿ ಈ ತರ ಇರೋ ಡಯಟ್ ಪ್ಲಾನ್ ಫಾಲೋ ಮಾಡಕ್ಕೆ ಈಸಿ ಆಗುತ್ತೆ. ಸೊ ಆ ತರ ನಾವು ನಮ್ಮ ಬಾಡಿಗೆ ಪಾಸಿಟಿವ್ ಗೋಲ್ಸ್ ನ, ಲಾಂಗ್ ಟರ್ಮ್ ಗೋಲ್ಸ್ ನ ಇಟ್ಕೊಂಡ್ರೆ ನಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. We need to celebrate non scale victories, more energy, better sleep, ಈ ತರ ಪಾಯಿಂಟರ್ಸ್ನೆಲ್ಲ ನಾವು ನೋಡ್ಕೊಂಡು ಗೇಜ್ ಮಾಡಬೇಕು. It it is just not the weight that you see in your scale. And also we need to spread love. So ನಾವು ಇತರ ತಾಯಂದಿರನ್ನು ಅವರ ಶಕ್ತಿ ಇರ್ಬೋದು, ಅವರ ಸ್ಟ್ರೆಂತ್ ಇರ್ಬೋದು, ರೆಸಿಲಿಯನ್ಸ್ ಇರ್ಬೋದು, ಅದನ್ನ ಕಾಂಪ್ಲಿಮೆಂಟ್ ಮಾಡೋದ್ ಕಲಿಯೋಣ, ಅವ್ರನ್ನ ನಾವು ಎನ್ಕರೇಜ್ ಮಾಡೋದ್ ಕಲಿಯೋಣ ಅಲ್ವಾ ಸ್ನೇಹಿತರೆ? ಈ ತರ ಮಾಡಿದಾಗ ನಾವು ಪಾಸಿಟಿವ್ ಆಗಿ ಲೈಫ್ ನ ತಗೊಂಡೋಗಕ್ಕೆ ತುಂಬಾ ಸುಲಭ ಆಗುತ್ತೆ. ನೀವು ಒಂದು ಅದ್ಭುತವಾದ ಅಮ್ಮ ಆಗಿದ್ದೀರಾ, ನಿಮ್ಮ ಬಾಡಿ ತುಂಬಾ ತುಂಬಾ ಬ್ಯೂಟಿಫುಲ್ ಆಗಿದೆ. Every other mom, woman in this world is amazing and her body is incredible. Let's show ourselves and each other some love ಅಲ್ವಾ ಸ್ನೇಹಿತರೆ? ನಮ್ಮ ಮೇಲೆ ಮತ್ತು ಇನ್ನೊಂದು ಮಹಿಳೆ ಮೇಲೂ ನಾವು ಪ್ರೀತಿ ತೋರ್ಸೋಣ ಅಲ್ಲ? ಇಷ್ಟ ಹೇಳ್ತಾ ಇವತ್ತಿನ ಮದರ್ಸ್ ಡೇ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ಹ್ಯಾಪಿ ಆಗಿರಿ, ಖುಷಿಯಾಗಿರಿ, ಹೆಲ್ದಿ ಆಗಿರಿ.